ನೀವು ಹೇಳಿದ ಗಾದೆ "ಐದು ಬೆರಳು ಒಂದೇ ಸಮ ಇರೋಲ್ಲ" ಎಂಬುದು ಬಹಳ ಪ್ರಚಲಿತವಾದ ಮತ್ತು ಅರ್ಥಗರ್ಭಿತವಾದ ಕನ್ನಡ ಗಾದೆ. ಇದರ ವಿವರಣೆಯನ್ನು ಕೆಳಗೆ ನೀಡಲಾಗಿದೆ. ವಿವರಣೆ: ಈ ಗಾದೆಯ ನೇರವಾದ ಅರ್ಥವೆಂದರೆ ನಮ್ಮ ಕೈಯ ಐದು ಬೆರಳುಗಳು ಉದ್ದ, ದಪ್ಪ ಮತ್ತು ಆಕಾರದಲ್ಲಿ ಒಂದೇ ರೀತಿ ಇರುವುದಿಲ್ಲ. ಪ್ರತಿಯೊಂದು ಬೆರಳಿಗೂ ತನ್ನದೇ ಆದ ವಿಶಿಷ್ಟತೆ ಇದೆ. ಇದರ ಭಾವಾರ್ಥ ಹೀಗಿದೆ. ವ್ಯಕ್ತಿಗಳಲ್ಲಿ ಭಿನ್ನತೆ. ಸಮಾಜದಲ್ಲಿರುವ ಎಲ್ಲ ಮನುಷ್ಯರೂ ಒಂದೇ ರೀತಿ ಇರುವುದಿಲ್ಲ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ವ್ಯಕ್ತಿತ್ವ, ಗುಣಗಳು, ಸಾಮರ್ಥ್ಯಗಳು ಮತ್ತು ದೌರ್ಬಲ್ಯಗಳು ಇರುತ್ತವೆ. ಕೆಲವರು ಬುದ್ಧಿವಂತರಾಗಿರಬಹುದು, ಕೆಲವರು ದೈಹಿಕವಾಗಿ ಬಲಿಷ್ಠರಾಗಿರಬಹುದು ಮತ್ತೆ ಕೆಲವರು ಬೇರೆ ರೀತಿಯ ಕೌಶಲ್ಯಗಳನ್ನು ಹೊಂದಿರಬಹುದು. ಸಮಾನತೆಯ ನಿರೀಕ್ಷೆ ತಪ್ಪು. ಎಲ್ಲರೂ ಎಲ್ಲ ವಿಷಯಗಳಲ್ಲೂ ಸಮಾನರಾಗಿರಬೇಕು ಎಂದು ನಿರೀಕ್ಷಿಸುವುದು ಸರಿಯಲ್ಲ. ಪ್ರತಿಯೊಬ್ಬರ ಹಿನ್ನೆಲೆ, ಪರಿಸರ ಮತ್ತು ಅನುಭವಗಳು ಬೇರೆ ಬೇರೆಯಾಗಿರುವುದರಿಂದ ಅವರಲ್ಲಿ ಭಿನ್ನತೆ ಇರುವುದು ಸಹಜ. ವಿವಿಧತೆಯ ಮಹತ್ವ. ಈ ಭಿನ್ನತೆಯು ಸಮಾಜಕ್ಕೆ ಅವಶ್ಯಕ. ಬೇರೆ ಬೇರೆ ರೀತಿಯ ಕೌಶಲ್ಯ ಮತ್ತು ಆಸಕ್ತಿಗಳನ್ನು ಹೊಂದಿರುವ ಜನರು ಒಟ್ಟಾಗಿ ಸೇರಿದಾಗ ಉತ್ತಮವಾದ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ಒಂದು ತಂಡದಲ್ಲಿ ವಿಭಿನ್ನ ಸಾಮರ್ಥ್ಯಗಳಿರುವ ಸದಸ್ಯರಿದ್ದರೆ ಆ ತಂಡವು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ನ್ಯಾಯ ಮತ್ತು ಅವಕಾಶ. ಭಿನ್ನತೆ ಇರಬಹುದು, ಆದರೆ ಎಲ್ಲರಿಗೂ ಸಮಾನವಾದ ಅವಕಾಶಗಳು ಮತ್ತು ನ್ಯಾಯ ದೊರೆಯಬೇಕು. ವ್ಯಕ್ತಿಯ ಸಾಮರ್ಥ್ಯ ಮತ್ತು ಅರ್ಹತೆಗೆ ಅನುಗುಣವಾಗಿ ಅವಕಾಶಗಳು ಸಿಗಬೇಕು. ಉದಾಹರಣೆ: ಒಂದು ಕುಟುಂಬದಲ್ಲಿಯೇ ನೋಡಬಹುದು. ಐದು ಜನ ಮಕ್ಕಳಿದ್ದರೂ ಅವರ ಆಸಕ್ತಿಗಳು, ಸಾಮರ್ಥ್ಯಗಳು ಮತ್ತು ಸ್ವಭಾವಗಳು ಬೇರೆ ಬೇರೆಯಾಗಿರುತ್ತವೆ. ಒಬ್ಬರು ಓದಿನಲ್ಲಿ ಮುಂದಿದ್ದರೆ ಇನ್ನೊಬ್ಬರು ಕ್ರೀಡೆಯಲ್ಲಿ ಉತ್ತಮವಾಗಿರಬಹುದು. ಹಾಗೆಯೇ ಸಮಾಜದಲ್ಲಿಯೂ ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನದೇ ಆದ ವಿಶಿಷ್ಟ ಕೊಡುಗೆಯನ್ನು ನೀಡಲು ಸಾಧ್ಯವಾಗುತ್ತದೆ. ಸಾರಾಂಶವಾಗಿ ಹೇಳುವುದಾದರೆ, ಐದು ಬೆರಳು ಒಂದೇ ಸಮ ಇರೊಲ್ಲ ಎಂಬ ಗಾದೆಯು ವ್ಯಕ್ತಿಗಳಲ್ಲಿನ ಸ್ವಾಭಾವಿಕ ಭಿನ್ನತೆಯನ್ನು ಗುರುತಿಸುತ್ತದೆ ಮತ್ತು ಆ ಭಿನ್ನತೆಯನ್ನು ಗೌರವಿಸುವ ಹಾಗೂ ಸಮಾಜದಲ್ಲಿ ಎಲ್ಲರಿಗೂ ಅವರದ್ದೇ ಆದ ಸ್ಥಾನವಿದೆ ಎಂಬುದನ್ನು ತಿಳಿಸುತ್ತದೆ.